ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ನಾನು ಡಿಫ್ರೆಂಟಾಗಿ ಉಪ್ಪಿಟ್ಟು ಮಾಡೋದು ತೋರಿಸ್ತೀನಿ. ಈ ಥರ ಉಪ್ಪಿಟ್ಟು ಮಾಡಿದರೆ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಉಪ್ಪಿ ಏನು ತಿಂಡಿ ಅಂದ ತಕ್ಷಣ ಉಪ್ಪಿಟ್ಟು ಅಂದ ತಕ್ಷಣ ಓಡೋರಿಗೆ ಓಡೋಗೋರಿಗೆ ಈ ವಿಡಿಯೋ. ಈ ಥರ ಉಪ್ಪಿಟ್ಟು ಮಾಡಿದರೆ ಖಂಡಿತ ತಿಂತಾರೆ. ಫಸ್ಟಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ ಕುಕ್ಕರಿಗೆ. ಆಮೇಲೆ ಸಾಸಿವೆ, ಪಲಾವ್ ಎಲೆ, ಒಂದೆರಡು ಚಕ್ಕೆ, ಆಮೇಲೆ ಒಂದು ಮರಾಠಿ ಮೊಗ್ಗಿಂದು ಒಂದೇ ಒಂದು ಪೀಸು, ಕಡಲೆಬೇಳೆ, ಒಂದೆರಡು ಈರುಳ್ಳಿ ಮೀಡಿಯಮ್ ಸೈಜಿನ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಒಂದೆರಡು ಟೊಮೊಟೊನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ತರಕಾರಿ, ನಾನಿಲ್ಲಿ ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಹಸಿ ಬಟಾಣಿ ಏನಾದರೂ ಸಿಕ್ಕಿದರೆ ಖಂಡಿತ ಹಾಕ್ಕೊಳ್ಳಿ, ಇನ್ನೂ ತುಂಬಾ ಸಖತ್ತಾಗಿರುತ್ತೆ ಮಾತ್ರ. ಸೇಮ್ ಪಲಾವ್ ಥರನೇ ಟೇಸ್ಟ್ ಇರುತ್ತೆ. ಆಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ರವೆನ ಹುರಿದಿಟ್ಕೊಂಡಿದ್ದೆ. ಒಂದು ಲೋಟ ರವೆಗೆ ಎರಡು ಲೋಟ ನೀರು ಹಾಕಬೇಕು. ನಾನು ಇಲ್ಲಿ ಎರಡು ಲೋಟ ರವೆ ಆಗಿತ್ತು, ಹಾಗಾಗಿ ನಾನು ನಾಲ್ಕು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಒಂದು ಕಡೆ ಇಟ್ಕೊಂಡು ಫ್ರೈ ಮಾ ಒಂದು ವಿಸಿಲ್ ಹೊಡ್ಸ್ಕೊಬಿಡಿ. ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಒಂದು ವಿಸಿಲು ಈಗ ಆಗಿದೆ. ವಿಸಿಲು ನೋಡಿ ಈಗಾಗಿದೆ, ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ. ಆಮೇಲೆ ನಾನು ರವೆನ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಹಾಕೋಣ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಟೇಸ್ಟ್ ನೋಡಿದಾಗ, ಹಾಗಾಗಿ ಸ್ವಲ್ಪ ಉಪ್ಪು ಸಹ ಮತ್ತೆ ಆ್ಯಡ್ ಮಾಡಿಕೊಂಡೆ. ಆಮೇಲೆ ನಿಧಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ರವೆನ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ, ಇದು ಕುಕ್ಕರ್ನ ಮುಚ್ಚಳನ ಮುಚ್ಚಬೇಡ್ರಿ, ಹಂಗೆ ಸುಮ್ಮನೆ ಮುಚ್ಚಿ ಹಿಂಗೆ ತಿರುಗಿಸ್ಕೊಳ್ಳಿ. ಆಮೇಲೆ ಮುಚ್ಚಿಬಿಟ್ಟು ವಿಸಿಲೇನು ಹೊಡೆಸ್ಬೇಡ್ರಿ, ಐದು ನಿಮಿಷ ಬಿಟ್ಟು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟರೆ ಸಾಕು, ಉಪ್ಪಿಟ್ಟು ರೆಡಿಯಾಗಿರುತ್ತೆ. ವಿಸಿಲ್ ಏನೋ ಅವಶ್ಯಕತೆ ಇರಲ್ಲ, ಆ ಪ್ರೆಷರಲ್ಲೇ ಅರಳಿರುತ್ತೆ. ನೋಡಿ ಹೇಗಿತ್ತು. ನೀವೊಂದು ಸಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.